ದಯವಿಟ್ಟು ಎಲ್ಲರೂ ಗಿಲ್ಲಿಗೆ ವೋಟ್ ಮಾಡಿ, 99 ವೋಟ್ ಫುಲ್ ಮಾಡಿ.
ಗಿಲ್ಲಿಗೆ ವೋಟ್ ಹಾಕ್ತಿದ್ದೀರಾ?
ಹಾ, ಹಾಕ್ತಾ ಇದೀನಿ.
ನೀವೊಬ್ಬರನ್ನ ಎಲ್ಲರೂ ಹಾಕ್ತಿದ್ದೀರಾ?
ಎಲ್ಲಾರ್ದು ನಾನೇ ಹಾಕ್ತಾ ಇದೀನಿ.
Vote for Gilli. ಗಿಲ್ಲಿಗೆ ಗಿಲ್ಲಿಗೆ
ಜೈ. ಜೈ.
ಗಿಲ್ಲಿ ಅವ್ರು ಗೆಲ್ತಾರಾ?
ಗೆಲ್ಲೋದ್ ಗ್ಯಾರಂಟಿ.
ಜಿಯೋ ಹಾಟ್ ಸ್ಟಾರ್ ವೋಟ್ ಹಾಕ್ತಾ ಇದ್ರಾ?
ಹಾ, ಹಾಕ್ತಿದೀವಿ ಸರ್.
ಜೈ ಗಿಲ್ಲಿ.
ಜೈ ಗಿಲ್ಲಿ.
ಗಿಲ್ಲಿ ಗಿಲ್ಲಿ ಗಿಲ್ಲಿ, ನೀನ್ ಏನೇನ್ ದಬಾಕಿದ್ಯಾ ಇಷ್ಟ್ ದಿವಸ? ಬಾತ್ರೂಮ್ ಅಲ್ಲಿ ಬಕೆಟ್ ದಬಾಕಿದೀನಿ.
ಹಾಗಾದ್ರೆ 99 ವೋಟ್ ಎಲ್ಲ
ಗಿಲ್ಲಿಗೋಸ್ಕರನೇ. ಒಟ್ಟು ಗಿಲ್ಲಿ ಗೆಲ್ಬೇಕಷ್ಟೇ.
99 ಓಟು ಗಿಲ್ಲಿಗೆ.
ಗಿಲ್ಲಿಗೆ.
ಜೈ ಗಿಲ್ಲಿ.
ಜೈ.
ಗಿಲ್ಲಿಗೆ ವೋಟ್ ಮಾಡ್ತಿದ್ದೀರಾ?
ಮಾಡ್ತಿದೀವಿ.
ಎಷ್ಟು ವೋಟ್ ಮಾಡ್ತಿದ್ದೀರಾ?
99.
99. ಹಾಗಾದ್ರೆ ಬಿಗ್ ಬಾಸ್ ವಿನ್ ಆಗೋದು ಯಾರು?
ಗಿಲ್ಲಿ.
ಗಿಲ್ಲಿ ನಟ ಗೆಲ್ತಾನೆ.
ಪಕ್ಕನಾ?
100% ಗೆದ್ದೆ ಅವನು ಆಲ್ರೆಡಿ.
ಹೌದ್ರಾ?
ಮೊನ್ನೆ ರಾತ್ರಿ ಹೋಗ್ ಬಂದೈತೆ.
Vote for Win ಆಗೋದು ಯಾರು?
Gilli. ಗಿಲ್ಲಿ.
वो गिल्ली थोड़ा अच्छा है, इसको मैं वोट दे रहा हूँ। 99% वोट करता।
ವೋಟ್ करता जियो हॉटस्टार में।
हाँ।
Oh, thank you so much. ನಮಸ್ಕಾರ ಸ್ನೇಹಿತರೆ, ನಾನು public talk Kannada YouTube channel ಇಂದ ಜವಳಿ ಕೊಟ್ರೇಶ್. ನಾನಿವತ್ತು ಸಿದ್ದಗಂಗಾ ಮಠದಲ್ಲಿ ಬಿಗ್ ಬಾಸ್ ರಿವ್ಯೂ ಮಾಡಕ್ ಬಂದಿದ್ದೀನಿ. ನಾನಿವತ್ತು ಸಿದ್ದಗಂಗಾ ಮಠದಲ್ಲಿ ಬಿಗ್ ಬಾಸ್ ರಿವ್ಯೂ ಮಾಡಕ್ ಬಂದಿದ್ದೀನಿ. ಬನ್ನಿ, ನಮ್ಮ ಸಿದ್ದಗಂಗಾ ಮಠದಲ್ಲಿ ಬಂದಿರತಕ್ಕಂಥ ಭಕ್ತಾದಿಗಳು ಅವರ ನೆಚ್ಚಿನ ಕಂಟೆಸ್ಟೆಂಟ್ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳ್ಬಿಡೋಣ. ಬನ್ನಿ ಹೋಗೋಣ, ಕೇಳೋಣ. ಅದಕ್ಕೂ ಮೊದಲು ನನ್ನ public talk Kannada YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗೋಣ, ಕೇಳೋಣ.
ಮ್ಯಾಮ್ ನಮಸ್ತೆ.
ನಮಸ್ತೆ ಮ್ಯಾಮ್.
ಮ್ಯಾಮ್ ನಿಮ್ಮ ಹೆಸರು?
ಚಂದನ ಅಂತ.
ಮ್ಯಾಮ್ ನೀವು ಬಿಗ್ ಬಾಸ್ ನೋಡ್ತಿದ್ದೀರಾ?
ಹಾ, ನೋಡ್ತೀನಿ.
ಯಾರಿಗೋಸ್ಕರ ಬಿಗ್ ಬಾಸ್ ನೋಡ್ತಿದ್ದೀರಾ?
ಗಿಲ್ಲಿ.
ಗಿಲ್ಲಿ. ಗಿಲ್ಲಿಗೆ ವೋಟ್ ಮಾಡ್ತಿದ್ದೀರಾ?
ಹಾ, ಮಾಡ್ತಾ ಇದೀನಿ. 99 ವೋಟ್ಸ್ ಅವರಿಗೆ.
ಅವರಿಗೆ. ಹಾಗಾದ್ರೆ ಬಿಗ್ ಬಾಸ್ ವಿನ್ ಆಗೋದು ಯಾರು?
ಗಿಲ್ಲಿನೇ.
ಗಿಲ್ಲಿನೇ. ಜೈ ಗಿಲ್ಲಿ.
ಜೈ Gilli.
Vote for Vote for ಹಾ, ವೋಟಿಂಗ್ ಲೈನ್ ಓಪನ್ ಆಗಿದೆ, ದಯವಿಟ್ಟು ವೋಟ್ ಮಾಡಿ.
Gilli. Gilli. ದಯವಿಟ್ಟು ಎಲ್ಲರೂ ಗಿಲ್ಲಿಗೆ ವೋಟ್ ಮಾಡಿ, 99 ವೋಟ್ ಫುಲ್ ಮಾಡಿ.
ನಮಸ್ತೆ ಪುಟ್ಟ.
ನಮಸ್ತೆ.
ಬಿಗ್ ಬಾಸ್ ನೋಡ್ತೀಯಾ?
Yeah, of course.
ಯಾರಿಗೋಸ್ಕರ ಬಿಗ್ ಬಾಸ್ ನೋಡೋದು?
ಗಿಲ್ಲಿ.
ಗಿಲ್ಲಿಗೆ ವೋಟ್ ಹಾಕ್ತಿದ್ದೀರಾ?
ಹಾ, ಹಾಕ್ತಾ ಇದೀನಿ.
ನೀವೊಬ್ಬರನ್ನ ಎಲ್ಲರೂ ಹಾಕ್ತಿದ್ದೀರಾ?
ಎಲ್ಲಾರ್ದು ನಾನೇ ಹಾಕ್ತಾ ಇದೀನಿ.
ಎಲ್ರು ನೀವೇ ಹಾಕ್ತಿದ್ದೀರಾ? ಎಷ್ಟು ವೋಟ್ ಹಾಕ್ತಿದ್ದೀರಾ?
99.
ಬಿಗ್ ಬಾಸ್ ವಿನ್ ಆಗ್ತಾನ Gilli?
Of course, 100% win ಆಗ್ತಾನೆ.
ಜೈ ಗಿಲ್ಲಿ.
ಜೈ ಗಿಲ್ಲಿ. ಜೈ Gilli. Gilli. Gilli.
Vote for Vote for ಗಿಲ್ಲಿಗೆ ಧನ್ಯವಾದಗಳು.
Gilli. Gilli. ಜೈ. Thank you.
Madam ನಮಸ್ತೆ.
ನಮಸ್ತೆ ಸರ್.
ಮೇಡಮ್ ನಿಮ್ಮ ಹೆಸರು?
ನಮ್ಮ ಹೆಸರು ಸ್ವಪ್ನ.
ಮೇಡಮ್ ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀನಿ ಸರ್.
ಯಾರು ಇಷ್ಟ ಮೇಡಮ್?
ನಮ್ಗೆ ಗಿಲ್ಲಿ ಇಷ್ಟ.
ಗಿಲ್ಲಿ ಅವ್ರು ಗೆಲ್ತಾರಾ?
ಗೆಲ್ಲೋದ್ ಗ್ಯಾರಂಟಿ.
ಜಿಯೋ ಹಾಟ್ ಸ್ಟಾರ್ ವೋಟ್ ಹಾಕ್ತಾ ಇದ್ರಾ?
ಹಾ, ಹಾಕ್ತಿದೀವಿ ಸರ್.
ಜೈ ಗಿಲ್ಲಿ.
ಜೈ ಗಿಲ್ಲಿ.
Vote for 99.
Gilli.
ಎಷ್ಟು ವೋಟ್ ಹಾಕ್ತಾ ಇದ್ರಿ ಮೇಡಮ್?
99.
ಜೈ ಗಿಲ್ಲಿ.
ಜೈ ಗಿಲ್ಲಿ.
ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್ ನೀವು ಬಿಗ್ ಬಾಸ್ ನೋಡ್ತೀರಾ?
ಬಿಗ್ ಬಾಸ್ 100% ನೋಡ್ತೀವಿ.
ಯಾರಿಗೋಸ್ಕರ ಬಿಗ್ ಬಾಸ್ ನೋಡೋದು?
ಗಿಲ್ಲಿಗೋಸ್ಕರ.
ಗಿಲ್ಲಿಗೋಸ್ಕರ ಬಿಗ್ ಬಾಸ್ ನೋಡ್ತಿದ್ದೀರಾ. ಹಾಗಾದ್ರೆ ವೋಟ್ ಹಾಕ್ತಿದ್ದೀರಾ ಸರ್?
100% ಓಟ್ ಹಾಕಿ.
ಸರ್ ಎಷ್ಟು ಹಾಕ್ತಿದ್ದೀರಾ?
96 ಓಟ್ ಹಾಕಿದೀವಿ.
96. ಇನ್ನಾಲ್ಕು
ಹಾಕ್ತೀನಿ.
ಹಾಗಾದ್ರೆ 99 ವೋಟ್ ಎಲ್ಲ
ಗಿಲ್ಲಿಗೋಸ್ಕರನೇ. ಒಟ್ಟು ಗಿಲ್ಲಿ ಗೆಲ್ಬೇಕಷ್ಟೇ.
ಹಾಗಾದ್ರೆ sir.
Thank you madam, thank you. Jai Gilli, Jai Gilli, Jai Gilli.
ಮ್ಯಾಮ್ ನಮಸ್ತೆ.
ನಮಸ್ತೆ ಮ್ಯಾಮ್.
ನೀವು ಬಿಗ್ ಬಾಸ್ ನೋಡ್ತಿದ್ದೀರಾ? ಯಾರಿಗೋಸ್ಕರ ಬಿಗ್ ಬಾಸ್ ನೋಡೋದು?
ಗಿಲ್ಲಿಗೋಸ್ಕರ.
ಗಿಲ್ಲಿಗೋಸ್ಕರ ನೋಡ್ತಿದ್ದೀರಾ. ಹಾಗಾದ್ರೆ ಗಿಲ್ಲಿಗೆ ವೋಟ್ ಮಾಡ್ತಾ ಇದ್ದೀರಾ?
ಪಕ್ಕ.
ಎಷ್ಟು ವೋಟ್ ಮಾಡ್ತಿದ್ದೀರಾ?
99.
99 ವೋಟ್ ಮಾಡ್ತಿದ್ದೀರಾ. ಹಾಗಾದ್ರೆ ಬಿಗ್ ಬಾಸ್ ವಿನ್ ಆಗೋದು ಯಾರು?
Gilli.
Vote for Gilli. Vote for Gilli. ಗಿಲ್ಲಿಗೆ ಗಿಲ್ಲಿಗೆ Vote for Bigg Boss win ಆಗೋದು ಯಾರು?
ಜೈ. ಜೈ. Gilli. ಗಿಲ್ಲಿ.
Thank you.
Sir ನಮಸ್ತೆ.
ನಮಸ್ಕಾರ.
ಸರ್, ನಿಮ್ಮ ಹೆಸರು?
ಪುಟ್ಟೀರಪ್ಪಾಜಿ.
ಸರ್, ಕನ್ನಡ ಬಿಗ್ ಬಾಸ್ ನೋಡ್ತೀರಾ ಸರ್?
ಹ್ಮ್, ಡೈಲಿ ನೋಡ್ತಾ ಇದ್ದೀನಿ.
ಸರ್, ಯಾರು ಗೆಲ್ಬೋದು?
ಗಿಲ್ಲಿ ನಟ ಗೆಲ್ತಾನೆ.
ಪಕ್ಕನಾ?
100% ಗೆದ್ದೆ ಅವನು ಆಲ್ರೆಡಿ.
ಹೌದ್ರಾ?
ಮೊನ್ನೆ ರಾತ್ರಿ ಹೋಗ್ ಬಂದೈತೆ.
ಹೌದಾ ಸರ್?
ಗಿಲ್ಲಿ ನಟ ಆಮೇಲೆ ರಕ್ಷಿತಾ ಸೆಕೆಂಡ್ ಪ್ಲೇಸ್.
ಪಕ್ಕನಾ ಸರ್?
ಪಕ್ಕ ಗ್ಯಾರಂಟಿ.
ಸರ್, ಏನ್ ಇಷ್ಟು ಪರ್ಫೆಕ್ಟ್ ಆಗಿ ಹೇಳ್ತಿದ್ರಲ್ಲ?
ನಾವ್ ನೋಡ್ತೀವಿ, ಅವ್ನು ಹೋಗ್ತಿದ್ದೆ ಜನಗಳು ಹಂಗೆ ಗೆಲ್ಸವನೆ, ಖುಷಿ ಮಾಡ್ಯವನೆ. ಅದರಿಂದ ಜನಗಳಿಗೆ ಅಭಿಮಾನ ಜಾಸ್ತಿ ಐತೆ. 1 ಕೋಟಿ ಮೇಲ್ ಹೋಗಿದೆ. 1 ಕೋಟಿ 50 ಲಕ್ಷ ಓಟ್ ಬಿದ್ದೈತೆ.
ಹೌದಾ ಸರ್? ಸರ್, ಬೇರೆ ಬೇರೆ ಕಂಟ್ರಿಯಿಂದಲೆಲ್ಲ ಮಾಡಿದ್ದಾರೆ.
ಯಾರಿಗೂ ಬಿದ್ದಿಲ್ಲ ಅವ್ನಿಗೆ. ವಿದೇಶದಿಂದ ಮಾಡ್ಯಾರೆ, ಗಣ್ಯ ವ್ಯಕ್ತಿಗಳು ಮಾಡ್ಯಾರೆ. ಬಡತನ ಹುಟ್ಟವನು, ಹಳ್ಳಿ ರೈತಾಪಿ ಮಗ.
ಸರ್.
ಅದರಿಂದ ಅವನ್ನ ಗೆದ್ರೆ ಭಾರಿ ಹೆಸರು ಬರ್ತದೆ.
Vote for 99 vote ಯಾರಿಗೆ? Thank you so much sir.
Okay, thank you.
ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ಸಿಂಚನ.
ಸಿಂಚನ ಅವರೇ, ನೀವು ಬಿಗ್ ಬಾಸ್ ನೋಡ್ತಿದ್ದೀರಾ?
ನೋಡ್ತಿದ್ದೀವಿ.
ಯಾರಿಗೋಸ್ಕರ ಬಿಗ್ ಬಾಸ್ ನೋಡೋದು?
ಗಿಲ್ಲಿ.
ಗಿಲ್ಲಿಗೋಸ್ಕರ. ಗಿಲ್ಲಿಗೆ ವೋಟ್ ಮಾಡ್ತಿದ್ದೀರಾ?
ಮಾಡ್ತಿದೀವಿ.
ಎಷ್ಟು ವೋಟ್ ಮಾಡ್ತಿದ್ದೀರಾ?
99.
99. ಹಾಗಾದ್ರೆ ಬಿಗ್ ಬಾಸ್ ವಿನ್ ಆಗೋದು ಯಾರು?
Gilli.
Vote for Vote for Gilli.
Gilli. Gilli.
Jai Gilli.
Jai Gilli.
Thank you sir. ನಮಸ್ತೆ.
ಸರ್, ನಾವು ಬಿಗ್ ಬಾಸ್ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ. ಅದರಲ್ಲಿ ಈ ಸರಿ ಒಂದು ಇದರಲ್ಲಿ ಗಿಲ್ಲಿ ಮುಖ್ಯವಾಗಿ ಈ ಸರಿ ವಿನ್ನರ್ ಆಗ್ತಾರೆ ಅಂತ ಅಂದ್ಬಿಟ್ಟು ನಾವೆಲ್ಲ ಭಾವಿಸ್ತಿದ್ದೀವಿ. ಯಾಕಂದ್ರೆ ಅವರು ಒಂದು ಗ್ರಾಮೀಣ ಪ್ರದೇಶದಿಂದ ಬಂದಂತವ್ರು, ಅದೇ ತರ ಜನನ್ನ ರಂಜಿಸ್ತಾರೆ. ಒಂದು ಬಡತನದಿಂದ ಬಂದಂತವ್ರು ಅಲ್ಲಿ ಚೆನ್ನಾಗಿ ಒಳ್ಳೆ ಇದ್ ಮಾಡ್ತಾ ಇದ್ದಾರೆ. ಇದರಿಂದ ಅವರೇ ಈ ಸರಿ ವಿನ್ನರ್ ಆಗ್ಬೋದು ಅಂತ ಅಂದ್ಬಿಟ್ಟು ನಾವು ಭಾವಿಸಿದ್ದೀವಿ.
ಸರ್, ಹಂಗಾರೆ ನೀವು ಜಿಯೋ ಹಾಟ್ಸ್ಟಾರ್ ವೋಟ್ ಹಾಕ್ತಿದ್ದೀರಾ?
ಆಗ್ತಾ ಇದೀವಿ ಮೇಡಮ್.
ಎಷ್ಟು ವೋಟ್ ಹಾಕಿದ್ದೀರಾ?
ಆಗ್ತಾ ಇದೀವಿ, ನಾವು ನೋಡಿದಾಗೆಲ್ಲ ಆಗ್ತಾ ಇರ್ತೀವಿ ಸುಮಾರು ನೋಡಿದಾಗ.
Vote for Win ಆಗೋದು ಯಾರು?
Gilli. Gilli.
Vote for Thank you sir.
Gilli. Okay, thank you.
ಪುಟ್ಟ, ನಿನ್ನ ಹೆಸರು?
ಯುಕ್ತಿ.
ಯುಕ್ತಿ. ಯುಕ್ತಿ, ನೀನ್ ಬಿಗ್ ಬಾಸ್ ನೋಡ್ತಿದ್ಯಾ?
ಹೌದು.
ಯಾರಿಗೋಸ್ಕರ ನೋಡ್ತಿದೀಯಾ?
ಗಿಲ್ಲಿ.
ಓ, ಗಿಲ್ಲಿಗೋಸ್ಕರ ನೋಡೋದಾ? ವೋಟ್ ಮಾಡ್ತಿದೀಯಾ ಗಿಲ್ಲಿಗೆ?
ಆ.
ಎಷ್ಟು ವೋಟ್ ಮಾಡ್ತಿದೀಯಾ?
100.
100 ವೋಟ್ ಇಲ್ವಲ್ಲ?
ಇದೆಲ್ಲ.
ಇದೆಯಾ? 99 ಇರೋದು.
ನಾವು ಔಟ್ ಆಗ್ತೀವಿ, ಓಟ್ ಹಾಕ್ತೀವಿ.
99 ಆಗ್ತಿದ್ಯಾ?
ಹಾ.
ಈ ಸಲ ಬಿಗ್ ಬಾಸ್ ವಿನ್ನರ್ ಯಾರಾಗ್ತಾರೆ ಹಂಗಾದ್ರೆ?
ಗಿಲ್ಲಿ.
ಗಿಲ್ಲಿನಾ? ಜೈ ಗಿಲ್ಲಿ.
ಜೈ ಗಿಲ್ಲಿ.
ಯಾವ್ದಾರ ಡೈಲಾಗ್ ಬರುತ್ತಾ ಗಿಲ್ಲಿದು?
ಇಲ್ಲ.
ಇಲ್ವಾ? ಸಾಂಗ್ ಇದೆಯಲ್ಲ, ಅದ್ ಬರುತ್ತಾ?
ಆ?
ಸಾಂಗ್ ಸಾಂಗ್.
ಹಾ, ಗೊತ್ತು.
ಹೇಳು ಹೇಳು.
ಆ, ಆ, ದೊಡವ ದೊಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೊತ್ತುಮುರಿ ಬೀಜ, ಸಾರ್ಗ ಕಣ್ಸೊಪ್ಪು, ನಾವಿಬ್ರು ಮಾಡಿದ ತಪ್ಪು. ಗಿಲ್ಲಿ ಗಿಲ್ಲಿ ಗಿಲ್ಲಿ, ನೀನ್ ಏನೇನ್ ದಬಾಕಿದ್ಯಾ ಇಷ್ಟ್ ದಿವಸ? ಬಾತ್ರೂಮ್ ಅಲ್ಲಿ ಬಕೆಟ್ ದಬಾಕಿದೀನಿ.
ಓ ಸೂಪರ್. ಹಾಗಾದ್ರೆ ಯಾರು ವಿನ್ ಆಗ್ತಾರೆ ಹಾಗಾದ್ರೆ ಬಿಗ್ ಬಾಸ್?
ಗಿಲ್ಲಿ.
ಜೈ ಗಿಲ್ಲಿ.
ಜೈ ಗಿಲ್ಲಿ.
ನಮಸ್ತೆ ಆಂಟಿ.
ನಮಸ್ತೆ ಕಣ.
ಆಂಟಿ, ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀನಿ ಕಣ.
ನೀವು ಬಿಗ್ ಬಾಸ್ ಅಲ್ಲಿ ಯಾರಿಗೆ ಓಟ್ ಹಾಕ್ತಿದ್ದೀರಾ?
ನಾನು ಗಿಲ್ಲಿಗೆ.
ಗಿಲ್ಲಿಗೆ ಓಟ್ ಹಾಕ್ತಿದ್ದೀರಾ? ಎಷ್ಟು ಓಟ್ ಹಾಕ್ತಿದ್ದೀರಾ ಆಂಟಿ?
99.
99 ಓಟ್ ಹಾಕ್ತಿದ್ದೀರಾ?
ಹೌದೌದು.
ಗಿಲ್ಲಿ ವಿನ್ ಆಗ್ತಾರ ಆಂಟಿ?
ಗೆಲ್ಲಿ ಅಂತ ಆಶಿಸ್ತೀವಿ ಅಷ್ಟೇ.
ಹಂಗಾರೆ ನಿಮ್ ಓಟ್ ಯಾರಿಗೆ?
ಗಿಲ್ಲಿಗೆ.
ಜೈ ಗಿಲ್ಲಿ.
ಜೈ ಗಿಲ್ಲಿ.
ಆಂಟಿ ನಮಸ್ತೆ.
ನಮಸ್ತೆ.
ಆಂಟಿ, ನಿಮ್ಮ ಹೆಸರು?
ಶಾಂತಮ್ಮ.
ಆಂಟಿ, ನೀವು ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಮ್ಮ.
ಯಾರಿಗೋಸ್ಕರ ಬಿಗ್ ಬಾಸ್ ನೋಡ್ತೀರಾ?
ಗಿಲ್ಲಿ.
ಓ, ಗಿಲ್ಲಿಗೋಸ್ಕರ ನೋಡ್ತೀರಾ? ಗಿಲ್ಲಿಗೆ ಓಟ್ ಹಾಕ್ತಿದ್ದೀರಾ ಆಂಟಿ?
ಹಾಕಿದೀವಮ್ಮ.
ಎಷ್ಟು ಓಟ್ ಹಾಕಿದೀರಾ?
ನಾ 5 ಹಾಕಿದ್ದೀನಿ ನಾನು.
99 ಹಾಕಿ ಆಂಟಿ.
ಆಯ್ತಪ್ಪ.
ಈ ಸಲ ಬಿಗ್ ಬಾಸ್ ವಿನ್ ಆಗೋದು ಯಾರು ಆಂಟಿ?
ಗಿಲ್ಲಿನೇ.
ಗಿಲ್ಲಿನೇ ಪಕ್ಕ?
ಪಕ್ಕ.
ಹಾಗಾದ್ರೆ ಜೈ ಗಿಲ್ಲಿ.
ಜೈ Gilli.
Thanks aunty. Vote for, vote for, vote for Bigg Boss win ಆಗೋದು ಯಾರು? Vote for, vote for Bigg Boss win ಆಗೋದು, ಬಿಗ್ ಬಾಸ್ ವಿನ್ ಆಗೋದು. ಜೈ ಗಿಲ್ಲಿ, ಜೈ ಗಿಲ್ಲಿ.
ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ಸತೀಶ್.
ಸತೀಶ್ ಅವರೇ, ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ ಸರ್.
ಈ ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ.
ಗಿಲ್ಲಿ ಓಟ್ ಹಾಕ್ತಾ ಇದ್ರಾ?
ಹಾ ಸರ್.
ಇನ್ ಎರಡೇ ದಿನ. ಗಿಲ್ಲಿ ಗೆಲ್ತಾರಾ?
ಗಿಲ್ಲಿನೇ ಬರೋದು ಸರ್.
ಜಿಯೋ ಹಾಟ್ ಸ್ಟಾರ್ ಹಾಕ್ತಾ ಇದ್ರಾ?
ಹಾ.
ಜೈ ಜೈ ಗಿಲ್ಲಿ.
ಜೈ
ಜೈ ನಮಸ್ತೆ ಮೇಡಮ್.
ಜೈ ಗಿಲ್ಲಿ.
ಬಿಗ್ ಬಾಸ್ ನೋಡ್ತೀರಾ? ಈ ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಯಾರು ಇಷ್ಟ? ಗಿಲ್ಲಿ ಗೆಲ್ತಾರಾ? ಜಿಯೋ ಹಾಟ್ ಸ್ಟಾರ್ ಅಲ್ಲಿ ನೀವೆಲ್ಲ ಓಟ್ ಯಾರಿಗೆ ಹಾಕ್ತಾ ಇದೀರಾ? ಓ, ಈ ಬಾರಿ ಬಿಗ್ ಬಾಸ್ ವಿನ್ನರ್. ಓ, ನೀವೆಲ್ಲ ಗಿಲ್ಲಿ ಸಪೋರ್ಟ್ ಮಾಡ್ತಾ ಇದ್ದೀರಾ? ಓ, thank you so much. Jai Gilli, Jai Gilli. Vote for Gilli ಗೆಲ್ತಾರಾ?
Gilli.
99 vote ಗಿಲ್ಲಿಗೆ.
ಗಿಲ್ಲಿಗೆ.
ಜೈ ಗಿಲ್ಲಿ.
ಜೈ.
ಸರ್ ನಮಸ್ತೆ.
नमस्ते सर।
ಕನ್ನಡ ಬಿಗ್ ಬಾಸ್ देखता हूँ सर?
हाँ, देखता हूँ।
कैसा है सर?
वो अच्छा लग रहा है।
कौन सा आदमी विन?
वो गिल्ली थोड़ा अच्छा है, इसको मैं वोट दे रहा हूँ। 99% वोट करता।
वोट करता जियो हॉटस्टार में।
हाँ।
ओ, thank you so much, thanks for your supporting.
Okay sir.
Thank you sir.
ಇದಿಷ್ಟು ನಮ್ಮ ಸಿದ್ಧಗಂಗಾ ಮಠದಲ್ಲಿ ಬಂದಿರತಕ್ಕಂತ ಭಕ್ತಾದಿಗಳೆಲ್ಲ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಹಾಗೆ ಅವರ ನೆಚ್ಚಿನ ಕಂಟೆಸ್ಟೆಂಟ್ಗೆ ವೋಟ್ ಹಾಕ್ತಾರಂತೆ. ಅದು ಯಾರಂದ್ರೆ ಅವರ ನೆಚ್ಚಿನ ಕಂಟೆಸ್ಟೆಂಟ್ ಎಲ್ಲ ಗಿಲ್ಲಿ ಅಂತೆ. ಗಿಲ್ಲಿನೇ ಗೆಲ್ಬೇಕಂತ ಹೇಳ್ತಾ ಇದಾರೆ. ಅವರೆಲ್ಲರಿಗೂ ನನ್ನ Public Talk Kannada YouTube channel ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಜೈ ಬಿಗ್ ಬಾಸ್, ಜೈ ಕಿಚ್ಚ ಬಾಸ್, ಜೈ ಗಿಲ್ಲಿ, ಜೈ ಕರ್ನಾಟಕ.